ಮುಂದೆ ಬರ್ಬೇಕಿದು. ಮನ್ಯಾಗ ಏನಿದು ಪುಂಡಿ ಪಲ್ಯ, ರೊಟ್ಟಿ, ಕಡಕ್ ರೊಟ್ಟಿ, ಹಲ್ಲು ತುಳಿದು ಬಿಟ್ಟಾವ, ಬ್ಯಾರೆ ನನಗೆ ಸಾಕಾಗೈತೆ ಅಂತ ಹೇಳಿ ಅವ ಏನು ಮಾಡ್ತಾನೋ ಅಂದ್ರೆ ಹೋಗ್ತಾನ. ಅಲ್ಲಿ ಹೊಳೆಗೆ ಹೋದ ಕೂಡಲೇ ಮತ್ತು ಅವ ಈಗ ಬ್ರಿಡ್ಜ್ ಐತ್ರಿ, ಅವಾಗ ಹರ್ಗೋಲ್ನಾಗ ದಾಟ್ಬೇಕಾಕಿತ್ತು. ಇಲ್ಲಿ ಬಹುತೇಕ ಎಲ್ಲಿ ಐತದ ಅಂತಂದ್ರೆ ಈ ಕಕ್ಕರಗೊಳ್ಳ ನಡಿವಿ ಅಂತ ಬರುತ್ತೆ ನೋಡ್ರಿ, ಅಲ್ಲಿ ಹರ್ಗೋಲ್ನಾಗ ದಾಟ್ತಾರೆ. ಇವತ್ತಿಗೂ ಈಗಲೂ ನಡೆದತ್ತದ, ಹೌದ್ರೆ? ಆ ಹರ್ಗೋಲ್ದೊಳಗ ಕುಂತ ಹೋಗ್ಬೇಕಾದ್ರ ಇವ ಹತ್ತಿದ ಹತ್ತಿದ ನಡ ಹೊಳೆಯಾಗ ಹೋದ ಕೂಡಲೇ ಹರ್ಗೋಲ್ನಾಗ ನಿಂದ್ರಿಸಿದ. ರೊಕ್ಕ ಕೊಡ್ರಿ ಅಂದವ. ಏನ ರೊಕ್ಕ ಕೊಡ್ರಿ ಅಂದ. ಏ ತಮ್ಮ, ಆ ಕಡೆ ದಾಟಿಂದ ಕೊಡ್ತೀವಿ. ಏ ಅದೆಲ್ಲ ಹೇಳ್ಬೇಡ್ರಿ, ನೀವು ಕಂಡಾಪಟ್ಟಿ ಡೇಂಜರ್ ಮಂದಿ. ಯಾಕಂದ್ರೆ ಹೊಳಿ ದಾಟಿದ ಮೇಲೆ ಅಂತಾರಲ್ರಿ ಹಿರಿಯರು ಅಂತಿದ್ದಿಲ್ಲ ಅವ್ರ ಮಾತು, ಹೊಳಿ ದಾಟಿದ ಮೇಲೆ ಅದಕ್ಕೆ ನೀವು ಗೊತ್ತಿಲ್ಲ, ಮನದ್ ರೊಕ್ಕ ಕೊಡ್ರಿ ಅಂದವ. ಅವ ಆಯ್ತು ಅಂತೇಳಿ ಹಿಂಗ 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 ಹುಡುಕ್ಯಾಡ್ದ. ಅವ ಮನೀಗ ಹೊಲ್ದಾಗಿಂತ್ರ ಬಂದು ಜಳಕ ಮಾಡಿ ಇತ್ಲಾಗ ಬರ್ಬೇಕಾದ್ರ ಅಂಗಿ ಬದ್ಲಿ ಆಗ್ಬಿಟ್ಟಿತ್ತು. ಶರ್ಟ ಬದ್ಲಿ ಹಾಕೊಂಬಂದ್ಬಿಟ್ಟಾನ, ದುಡ್ಡ ಶರ್ಟ್ನಾಗ ಆಗ್ಯಾವ, ಅಲ್ಲಿದ್ದ ಶರ್ಟ್ನಾಗ ಆಗ್ಯಾವ. ಯಾ ಹೆಂಗೆ ಮಾಡೋದು ತಮ್ಮ, ರೊಕ್ಕಿಲ್ಲೋ. ಈಗ ಹೊಳ್ಳಿ ಬರೋ ಹೊತ್ನ್ಯಾಗ ಈ ಕಡೆಲ್ದು ಆ ಕಡೆಲ್ದು ಎರಡು ಕಡೆಲ್ದು ಒಮ್ಮೆಗೆ ಕೊಡ್ತೀನೋ ತಮ್ಮ ಬಿಡು ಅಂದ. ಏ ಅವೆಲ್ಲ ಹಚ್ಬೇಡ್ರಿ, ಮೊದಲು ರೊಕ್ಕ ಕೊಟ್ರ ಮುಂದೆ ಹೋಗೋದಿಲ್ಲ ಅಂದ್ರೆ ಇಲ್ಲ. ಈ ರೊಕ್ಕನ ಇಲ್ಲಿ ಏನು ಮಾಡ್ಬೇಕವ? ಅವಾಗ ಏನು ಮಾಡ್ದ, ಇಲ್ಲ ತಮ್ಮ, ಇದು ಹೊಸ ಟವೆಲ್ ಐತಿ. ಏನ ಇದು ಹೊಸ ಟವೆಲ್ ಐತಿ, ಈ ಟವೆಲ್ ಇಟ್ಕೋ, ಹೊಳ್ಳಿ ಬರಾಗ ಅದು ಇದು ರೊಕ್ಕ ಕೊಟ್ಟು ಇದನ್ನ ಇಸ್ಕೊಂಡು ಹೋಗ್ತೀನಿ ಅಂತೇಳಿ ಟವೆಲ್ ಕೊಟ್ಟ, ಹೊಸ ಟವೆಲ್. ಆವಾಗ ಅವ ಹರಗೋಲ್ ನಾವು ಬಂದ ದಂಡಿ ಮುಟ್ಸಿದ. ಅವ ಹಿಂಗ ದಂಡಿ ಹತ್ತಿ ಆಟ ದೂರ ಬರ್ಬೇಕಾದ್ರ ತಂಗಿ ಮನಿ ಊರು ಹೊರಗಿತ್ತು. ಆಕಿ ಮಳಗಿ ಮ್ಯಾಗ ಹತ್ತಿದ್ಲಿ, ಅದಕ್ಕೆ ಬಟ್ಟೆ ಹರ್ವಕ್ಕನ ಹತ್ತಿದ್ಲ ತಂಗಿ. ನೋಡಿಲ್ಲ ಅಣ್ಣನ ಗುರ್ತು ಹಿಡಿದ್ಲ, ಅಯ್ಯಯ್ಯ ನಮ್ಮ ಅಣ್ಣ ಬಂದಾನ, ನಮ್ಮ ಅಣ್ಣ ಬಂದಾನ, ನಮ್ಮ ಅಣ್ಣ ಬಂದ. ಆ ಅತ್ತಂಗಿಯರಿಗೆ ಅಣ್ಣ ತಮ್ಮರು ಬಂದ್ರು, ತವ್ರ ಮನೆಯವ್ರ ಕಡೆಯೆಲ್ಲ ಬಂದ್ರು ಗಣ ಖುಷಿ ರೀ ಇವ್ರಿಗೆ. ತವ್ರ ಮನೆಯವ್ರ ಕಡೆಯೆಲ್ಲವ್ರು ಬಂದ್ರೆ ಗಣ ಖುಷಿ, ಹೌದ್ರಾ? ಮತ್ತೆ ಗಂಡನ ಕಡೆಯೆಲ್ಲರು ಬಂದ್ರ ಹೆಂಗಿರ್ತೀರಿ? ಬಹಳ ವಿಚಿತ್ರ ಅಲ್ಲ ಇದು ಜಗತ್ತ, ಬಹಳ ವಿಚಿತ್ರ ಅಲ್ಲ ಈ ಜೀವನ, ಸಂಸಾರ, ಕುಟುಂಬ. ತನ್ನ ತವ್ರ ಮನೆಯ ಕಡೆ ಬಂದ್ರ ನಿನ್ ನೆಲದ ಮೇಲೆ ನಿಂದ್ರಂಗಿಲ್ಲ, ತಕಪಕ ತಕಪಕ. ಗಂಡನ ಕಡೆಯಲ್ಲಾರ ಏನಾರ ಬಂದ್ರ ಸೀದಾ ಕೌದಿ ಕಾಕ ತಲೆ ಚಿಟಿ ಚಿಟಿ ಅಂತೈತ್ರಿ. ಯಾವ ಇದು ಚಲೋನ, ಇದು ನ್ಯಾಯನ? ಯೋಚನೆ ಮಾಡಿ. ಅಂತೂ ಅಣ್ಣ ಬಂದ ಅಂತ ಖುಷಿ ಆತು ಮ್ಯಾಳಿಗೆ ಮ್ಯಾಗಿದ್ದ ತಂಗಿಗೆ. ದಡ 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 ತಳಗಿಳ್ದಕ್ಕೆ ನಮ್ಮ ಅಣ್ಣ ಬಂದಾನ ಅಂತ ಹೇಳಿ ಆ ಅಕಸ್ಮಾತ್ ಹಿತ್ತಲ್ದಾಗ ಒಂದು ದೊಡ್ಡ ಪುಂಡಿ ಗಿಡ ಇತ್ತು.
ಪರ್ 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 ಪುಂಡಿ ಪಲ್ಯ ತರ್ಕೊಂಡು ಬಂದಕ್ಕೆ ಒಲೆ ಮ್ಯಾಗ ಸಾರಿ ಇಟ್ಟು ಆ ಪುಂಡಿ ಪಲ್ಯ ಅದ್ರ ಹಾಕಿ ಕುದಿಯಾಕಿಟ್ಟು ನೀರು ತಗೊಂಡು ಓಡಿ ಬರ್ತಾಳ ಬಾಗಿಲಕ್ಕ. ಅಣ್ಣ ಬಂದ, ನೀರು ಕೊಟ್ಲು. ಏನ ಆರಾಮದೀಯ? ಅತ್ತಿಗೆ ಆರಾಮದಾಳ? ಮಕ್ಳು ಆರಾಮದಾರ? ಇಲ್ಲ ಹ್ಞೂನವ ಆರಾಮದೀವಿ, ನೀ ಆರಾಮದೀಯ? ಹ್ಞೂ ಬಂದ್ರು. ಆಗಿಂದಾಗಲೇ ಒಂದು ಕಪ್ ಚಹಾ ಮಾಡಿಕೊಟ್ಲು. ತಮ್ಮ ಅಣ್ಣ ಬಂದಾರಂತೇಳಿ ಚಹಾ ಕುಡ್ದ. ಆಯ್ತು ಅಣ್ಣ, ಮುಖ ತಕೊಂಬಿಡಪ್ಪ, ಊಟ ಮಾಡು ಅಂತೀ ಅಂದಳು. ಆಯ್ತು, ಮುಖ ತೊಳ್ಕೊಂಡು ಅವಾಗ ನನ್ನ ಖುಷಿಲೇ ಇವತ್ತರ ನನ್ನ ಹಣೆ ಬರಕ್ಕೆ ಚಲೋ ಊಟ ಸಿಗುತ್ತಲ್ಲ ಅಂತೇಳಿ ಕುತ್ಕೊಂಡ. ಮುಂದೆ ಮಣಿ ಇಟ್ಲು ತಂಗಿ, ತಂದು ಗಂಗಾಳ ಇಟ್ಲು, ಒಂದ್ ಸರಿಗೆ ನೀರು ತುಂಬ್ಕೊಂಬಂದಿಟ್ಲು. ಅವಾಗ ಆಟೊತ್ತಿಗೆಲ್ಲ ರೆಡಿ ಆಗಿತ್ತು ಖುದ್ದು. ಏನು ಪುಂಡಿ ಪಲ್ಯ. ಆ ಪುಂಡಿ ಪಲ್ಯ ತಗೊಂಡು ಬಂದು ನೀಡಿದ್ಲು. ನೀಡಿ ಒಳಗೆ ಹೋಗ್ತಾಳ ರೊಟ್ಟಿ ತರ್ಬೇಕಂತೇಳಿ. ಅವಾಗ ಇವ ಹೆಂಗ್ ಕುಂತ, ಅಲ್ಲ ನಿನ್ನ ತಿಂದು ತಿಂದು ಬ್ಯಾಸರಾಗೈತಂತ ನಾ ಇಲ್ಲಿಗೆ ಬಂದೆ. ನೀನ್ ನಾ ಬರಕಿನ ಮೊದ್ಲ.